ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದು ನಾವು ಗೊಂಗೂರು ಸೊಪ್ಪಿದ್ದು ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಸ್ವಲ್ಪ ಗೊಂಗೂರು ಸೊಪ್ಪನ್ನು ತಗೊಂಡಿದ್ದೇನೆ. ಇದಕ್ಕೆ ಸೇರಿಸಲಿಕ್ಕೆ ನಾನು ತಗೊಂಡಿರುವಂಥದ್ದು ಹಸಿಮೆಣಸು. ನಾನು ಜೀರಿಗೆ ಮೆಣಸನ್ನು ತಗೊಂಡಿದ್ದೇನೆ. ನೀವು ಜೀರಿಗೆ ಮೆಣಸಿನ ಬದಲು ಹಸಿಮೆಣಸನ್ನು ತಗೊಳ್ಬೋದು. ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಒಂದು ಅರ್ಧ ಸ್ಪೂನಿಗಾಗುವಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ. ನಾವಿದನ್ನು ಹುರ್ಕೊಳ್ಬೇಕು. ಮೊದಲಿಗೆ ಮೆಣಸು, ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಎಣ್ಣೆಯಲ್ಲಿ ಹುರ್ಕೊಳ್ಳುವ. ಇದನ್ನು ಹುರ್ಕೊಂಡ ನಂತರ ಇದನ್ನು ತೆಗೆದಿಟ್ಕೊಂಡು ಇದೇ ಎಣ್ಣೆಗೆ ಗೊಂಗೂರು ಸೊಪ್ಪನ್ನು ಸೇರಿಸ್ಕೊಂಡು ಹುರ್ಕೊಳ್ಳುವ. ಗೊಂಗೂರು ಸೊಪ್ಪಲ್ಲಿ ಆದಷ್ಟು ನೀರಿನ ಪಸೆ ಇರದ ಹಾಗೆ ನೋಡಿಕೊಳ್ಳುವ. ಗೊಂಗೂರು ಸೊಪ್ಪನ್ನು ಹುರ್ಕೊಂಡಾಗಿದೆ. ಇದನ್ನೀಗ ನಾವು ಸ್ವಲ್ಪ ತಣಿಲಿಕ್ಕೆ ಬಿಡುವ. ತಣದ ನಂತರ ಇದನ್ನು ಚಿಟಕಿ ಅರಿಶಿನ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಒಂದು ಚಿಟಕಿ ಇಂಗನ್ನು ಸೇರಿಸ್ಕೊಂಡು ನೀರು ಸೇರಿಸ್ಕೊಳ್ಳದೆ ರುಬ್ಬಿಕೊಳ್ಳುವ. ನಾವು ನುಣ್ಣಗೆ ರುಬ್ಬಿಕೊಳ್ಳುವ. ಹುರ್ಕೊಂಡಾಗಿದೆ. ಈಗ ನಾವು ಒಗ್ಗರಣೆಯೊಟ್ಟಿಗೆ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಹುರ್ಕೊಳ್ಳುವ. ಒಗ್ಗರಣೆಗೆ ನಾನು ಎಣ್ಣೆಯಲ್ಲಿ ಒಂದು ಅರ್ಧ ಸ್ಪೂನಿಗಾಗುವಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ, ಸಾಸಿವೆ ಒಂದು ಕಾಲು ಸ್ಪೂನು, ಒಂದು ಕಾಲು ಸ್ಪೂನ್ ಮೆಂತೆ, ಹಾಗೆ ಒಂದು ಮೆಣಸನ್ನು, ಕೆಂಪು ಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಈ ಒಗ್ಗರಣೆಗೆ ನಾವು ರುಬ್ಬಿದಂತಹ ಸೊಪ್ಪನ್ನು ಹಾಕಿಕೊಂಡು ಹುರ್ಕೊಳ್ಳುವ. ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ನಾವು ಬೇಯಿಸ್ಕೊಳ್ಳುವ. ಗೊಂಗೂರು ಚಟ್ನಿ ಈಗ ರೆಡಿಯಾಗಿದೆ. ಈ ಗೊಂಗೂರು ಸೊಪ್ಪನ್ನು ನಮ್ಮಲ್ಲಿ ಪುಂಡಿ ಪಲ್ಯ ಸೊಪ್ಪು ಅಂತ ಸಹ ಕರಿತೇವೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.